ನಾವು ಈ ರೈತರು ಇವತ್ತು ಕಡ್ಲೆ ಬೆಳೆದಾರೆ, ಬೆಳೆದ್ರೂ ಬೆಂಬಲ ಬೆಲೆ ಸರ್ಕಾರ ತೆರೆದಿಲ್ಲ. ಈಗ ಬೆಂಬಲ ಬೆಲೆ ಘೋಷಣೆ ಶೀಘ್ರದಲ್ಲಿ 10,000 ರೂಪಾಯಿ ಒಂದು ಕ್ವಿಂಟಲ್ ಅಂತ ಶೀಘ್ರದಲ್ಲಿ ತೆರಿಬೇಕಂತಂದು ಡಿಸೆಂಬರ್ 9ನೇ ತಾರೀಕಿಗೆ ಮಾನ್ಯ ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ವಿ. ಅದೇ ಥರನಾಗಿ ಇವತ್ತು ಋಣದ ಕಾರ್ಯಕ್ರಮಕ್ಕೆ ಬಂದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಬಂದಾಗ ಮುಖ್ಯಮಂತ್ರಿಯು ನೇರವಾಗಿ ಕಡಲೆ ಬೆಂಬಲ ಬೆಲೆ ತೆರಿಬೇಕಂದ್ರೆ ಅವ್ರಿಗೂ ಕೂಡ ಸಲ್ಲಿಸಿದ್ವಿ. ಅದೇ ಥರನಾಗಿ ಇವತ್ತು ನಾವು ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿ ಅವರಿಗೆ ಮತ್ತೊಂದು ಮನವಿಯನ್ನು ಇವತ್ತು ನಾವು ಅಪರ ಜಿಲ್ಲಾಧಿಕಾರಿಗೆ ನಾವು ಸಲ್ಲಿಸಿದ್ದೀವಿ. ಇವತ್ತು ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಅನ್ಯಾಯ ಮಾಡಿದೆ. ಯಾಕೆ ಅನ್ಯಾಯ ಮಾಡೈತೆ ಅಂದ್ರೆ ಇವತ್ತು ನಮ್ಗೆ ಎಷ್ಟು ಇವತ್ತು ಮಾರ್ಕೆಟಿನಲ್ಲಿ 6,000 ಕಳೆದ ತಿಂಗಳು 6,900 800 ಅಂತ ಮಾರ್ಕೆಟ್ನಲ್ಲಿ ಮಾರೈತಿ. ಈ ಕೇಂದ್ರ ಸರ್ಕಾರ 5,650 ರೂಪಾಯಿ ಮಾಡಿ ರೈತರಿಗೆ ಅನ್ಯಾಯ ಮಾಡೈತಿ. ಈಗ ಅದನ್ನು ರದ್ದುಗೊಳಿಸ್ಬೇಕು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ರದ್ದುಗೊಳಿಸಿ ಇವತ್ತು ಮಾರ್ಕೆಟಿನಲ್ಲಿ ಏನು ಕಳೆದ ತಿಂಗಳ ಬೆಲೆ ಬಾಳಿತ್ತು, ಮಾರ್ಕೆಟ್ನಲ್ಲಿ ಮಾರಿತ್ತು, ಇವತ್ತು ಅದನ್ನು 6,800 900 ಮಾರಿತ್ತು. ಅದಕ್ಕಿಂತ 1,000 ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿ ಇವತ್ತು ಒಂದು 8,000 ಇಲ್ಲ 9,000 ರೂಪಾಯಿದಂತಾಗ ಒಂದು ಕ್ವಿಂಟಲಿಗೆ ಮಾಡಿ ಒಬ್ಬ ರೈತರಿಂದ 25ರಿಂದ 25 ಕ್ವಿಂಟಲ್ ಖರೀದಿಸಿ ಈ ತಿಂಗಳದ ಒಳಗೆ ನಮ್ಗೆ ರೈತರಿಗೆ ವಾರದೊಳಗೆ ಒಂದು ಕಾಗದ ಪತ್ರ ತೊಗೊಂಡು ರೈತರಿಗೆ ಖರೀದಿ ಕೇಂದ್ರನ ಶೀಘ್ರದಲ್ಲಿ ತೆರಿಬೇಕಂತಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮೂಲಕ ನಾವು ಮನವಿ ಮಾಡ್ಕೊಂಡಿದ್ದೀವಿ.
ಶೀಘ್ರ ಬೆಂಬಲ ಬೆಲೆ ತೆಗಿಬೇಕು. ಕೇಂದ್ರ ಸರ್ಕಾರ ಸಾಕಷ್ಟು ಬರೀ ಅದನ್ನು ಕಡ್ಲಿಗೆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡೈತಿ. ಇಲ್ಲಿ ರಾಜ್ಯ ಸರ್ಕಾರದವ್ರು ಒಟ್ಟು ಅದನ್ನು ತೆಗಿಯತ್ತಿಲ್ಲ, ಕಣ್ಣು ಮುಚ್ಚಿ ಕುಂತಾರ. ಯಾವಾಗ ಕಡ್ಲಿ ಅರ್ಧಂಬರ್ಧ ರೈತ ಮಾರಿರ್ತಾನ, ಆ ಬಳಿಕ ಇವರು ಅದನ್ನು ಕಡ್ಲಿ ಬೆಂಬಲ ಬೆಲೆ ಮಾಡೋಕೆ ಓಡಾಡ್ತಾರೆ ಹೊರತು ಮೊದಲ ಮಾಡಿ ರೈತರಿಗೆ ಅನುಕೂಲ ಮಾಡುವಂಥ ಸರ್ಕಾರನ ಹುಟ್ಟೋಲ್ಲ ಇಲ್ಲಿ. ಈಗ ನೋಡ್ರಿ, ಈಗೆಲ್ಲ ಕಡ್ಲಿ ಬಂದವು, ಮನ್ಯಾಗ ಇಟ್ಕೊಂಡು ಕುಂದ್ರದಾಗೈತಿ. ಅಡ್ಡಿ ತಿಡ್ಡಿ ವ್ಯಾಪಾರಸ್ಥರು ಹೆಂಗೆ ಕೇಳ್ತಾರೆ ಹಂಗೆ ಅಡ್ಡಿ ತಿಡ್ಡಿ ಕೊಟ್ಬಿಡೋದು ಅಂಥ ಪರಿಸ್ಥಿತಿ ರೈತರಿಗೆ ಮಾತಿ. ಶೀಘ್ರ ಬೆಂಬಲ ಬೆಲೆ ತೆಗಿಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು, ರತ್ನ ಭಾರತ ರೈತ ಸಮಾಜ ತಾಲೂಕಾ ಅಧ್ಯಕ್ಷರು, ಕುಂದಗೋಳ.
ಕಡ್ಲಿ ಬೆಲೆ ಭಾಳ ಕಡಿಮೆ ಆಗೈತಿ ಸರ್. ಅದು 5600 ಹಂಗೆ ಬೆಂಬಲ ಬೆಲೆ ತೊಗೊಂಡಕತ್ತೀರಿ. ಈಗ ಹೊರಗೆ 5200, 300 ಹಂಗೆ ಹೊರಗೆ ತೊಗೊಳಕತ್ತಿದಾರ. ಈಗ ಹೋದ ತಿಂಗಳ 6900 ಹಂಗೆ ಇತ್ತು. ಈಗ 5600 ಮಾಡ್ರಿ ಬೆಂಬಲ ಬೆಲೆ. ಭಾಳ ಕನಿಷ್ಠ ಆತು ಸರ್ ಇದು. ನಮಗೆ ಬೀಜ ಕೊಡಬೇಕಾದ್ರೆ, ರೈತ್ರಿಗೆ ಬೀಜ ಕೊಡಬೇಕಾದ್ರೆ ಆ 7700ರಿಂದ 8000 ಮಟ್ಟ ಬೀಜ ಕೊಟ್ರಿ. ಈಗ ಮತ್ತೆ ನಮ್ಮ ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಹೆಂಗೆ ಮಾರ್ಕೊಳ್ಳೋದ್ರಿ ನಾವು? ರೈತರು ಉಳಿಯೋದು ಹೆಂಗೆ? ಈಗ 5600 ಮಾಡ್ಕೊ ಕೂತ್ಕೊಂಡ್ರಿ. 8ರಿಂದ 9,000 ಮಾರ್ಕೆಟ್ ಮಾಡಿದ್ರೆ ರೈತರು ಏಟ್ ರೇಟ್ ಉಳಿತಾರ. ಅದ್ರಾಗ ಈ ಸಲ ಮಳಿ ಜಾಸ್ತಿ ಆಗಿ ಬೆಳೆ ಕಡಿಮೆ ಆಗೈತಿ, ಮಾಲು ಇಲ್ಲ. 8ರಿಂದ 9,000 ಮಾಡ್ಬೇಕ್ರಿ ಮಾರ್ಕೆಟ್ ಬೆಲೆನ. 5600 ಮಾಡ್ಕೊ ಕೊಟ್ರಿ ಈಗ ನಡೆಯಂಗಿಲ್ಲ. ಹ್ಞೂ.
ತಮ್ಮ ಹೆಸರೇನ್ರಿ?
ವೀರಣ್ಣರ್ ಸರ್.